ದಸರಾ ಆರಂಭದ ಸಂದರ್ಭದಲ್ಲೇ ಹೂವಿನ ಬೆಲೆ ಕುಸಿತ, ಹೂವಿನಂತೆ ಬಾಡಿದ ರೈತರ ಬದುಕು. ಸಾಕಷ್ಟು ರೈತರು ಹಬ್ಬದ ಸಂದರ್ಭಗಳಲ್ಲಿ ಹೂಗಳನ್ನು ಮಾರಾಟ ಮಾಡಿ ತುಂಬಾನೇ ಆದಾಯವನ್ನು ಗಳಿಸಬೇಕು ಅಂತ ಅನ್ನೋರಿಗೆ ಇವಾಗ ತುಂಬಾನೇ ಶಾಕನ್ನು ನೀಡಿದ್ದು, ಹೂವಿನ ಬೆಲೆ ಏಕಾಏಕಿ ಕುಸಿತವನ್ನು ಕಂಡಿದೆ. ಪ್ರಮುಖ ಹೂಗಳಾದಂಥ ಸೇವಂತಿ, ಗುಲಾಬಿ, ಚೆಂಡು ಸೇರಿದಂತೆ ಇತರ ಹೂವಿನ ಬೆಲೆಯಲ್ಲಿ ಭಾರಿ ಕುಸಿತವನ್ನು ಕಂಡಿರುವಂಥದ್ದು. ಗದಗಿನ ರೈತರು ಭರ್ಜರಿ ಹೂ ಬೆಳೆದು ಹೂವಿನಂಥ ಬದುಕು ಕಟ್ಟಿಕೊಳ್ಳುವ ಕನಸನ್ನ ಕಂಡಿದ್ರು. ಹಾಗೆ ರೈತರ ತೋಟಗಳಲ್ಲಿ ಕಲರ್ ಕಲರ್ ಹೂಗಳು ಕಂಗೊಳಿಸುತ್ತಿದ್ದವು. ನಾಳೆ ನಾಡಿನಾದ್ಯಂತ ಇವಾಗಲೇ ದಸರಾ ಹಬ್ಬವೂ ಕೂಡ ಶುರುವಾಗಿದ್ದು, ಹೂವಿನ ಮಾರಾಟ ಭರ್ಜರಿಯಾಗಿ ಆಗುತ್ತೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದರೆ ಏಕಾಏಕಿ ಹೂವಿನ ಬೆಲೆಯಲ್ಲಿ ಇವಾಗ ಭಾರಿ ಕುಸಿತ ಅನ್ನುವಂಥದ್ದು ಕಂಡಿರುವಂಥದ್ದು. ಇದರಿಂದ ರೈತರಿಗೆ ತುಂಬಾನೇ ನಷ್ಟ ಅನ್ನುವಂಥದ್ದು ಆಗ್ತಾ ಇರುವಂಥದ್ದು. ಸದ್ಯ ಗದಗ ನಗರದ ಎ ಪಿ ಎಂ ಸಿ ಹೂವಿನ ಮಾರುಕಟ್ಟೆಯಲ್ಲಿ ಹೂವಿನ ಬೆಲೆ ಕೇಳಿದರೆ ನೀವು ಶಾಕ್ ಆಗ್ತೀರಾ. ಸೇವಂತಿ ಒಂದು ಕೆ ಜಿಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಮಾರಾಟ ಆಗ್ತಾ ಇದೆ. ಚೆಂಡು ಹೂವು ಒಂದು ಕೆ ಜಿಗೆ ಹತ್ತರಿಂದ ಇಪ್ಪತ್ತು ರೂಪಾಯಿ ಮಾರಾಟವಾದರೆ, ಗುಲಾಬಿ ಹೂವು ನೂರರಿಂದ ನೂರ ಇಪ್ಪತ್ತು ರೂಪಾಯಿ ಅನ್ನುವಂಥದ್ದು ಒಂದು ಕೆ ಜಿಗೆ ಮಾರಾಟವಾಗ್ತಾ ಇದೆ. ಮಲ್ಲಿಗೆ ಹೂವು ಕೆ ಜಿಗೆ ಮುನ್ನೂರು ರೂಪಾಯಿ ಮಾರಾಟವಾಗ್ತಾ ಇದ್ರೆ, ಸುಗಂಧಿ ರಾಜರು ಎಂಬತ್ತು ರೂಪಾಯಿ ಕೆ ಜಿಗೆ ಮಾರಾಟವಾಗುತ್ತಿದೆ. ಆದರೆ ಇದೇ ಹೂವು ಗಣೇಶ ಚತುರ್ಥಿಯಲ್ಲಿ ಕೆ ಜಿಗೆ ಮುನ್ನೂರು ರೂಪಾಯಿಂದ ನಾಲ್ಕುನೂರು ರೂಪಾಯಿ ಮಾರಾಟವಾಗಿತ್ತು. ಸದ್ಯ ಹೂವಿನ ಬೆಲೆಯಲ್ಲಿ ಭಾರಿ ಕುಸಿತ ಅನ್ನುವಂಥದ್ದು ಕಂಡಿರುವುದು ರೈತರಿಗೆ ತುಂಬಾನೇ ಸಂಕಷ್ಟವನ್ನು ತಂದಿದೆ ಅಂತಲೇ ಹೇಳ್ಬೋದು.